ಕಾವ್ಯ ಸಂಗ್ರಹ ಅನಂತಮೂರ್ತಿಯವರು ಸಂಕಲಿಸಿರುವಂಥ ಒಂದು ಇದರಲ್ಲಿದೆ. ಇದು ದೇವನೂರು ಮಹಾದೇವ ಅವರು ಬರೆದಿರೋ ಪದ್ಯ. ದಿಕ್ಕು ದಿಕ್ಕೇ ದಿಕ್ಕು, ದಿಕ್ಕು ಕೂಡಿಸುವ ದಿಕ್ಕು ತಪ್ಪಿಸುವ ದಿಕ್ಕು, ದಿಕ್ಕು ದಿಕ್ಕಾಪಾಲು. ಒಡಲಿಂದ ಕತ್ತರಿಸಿ ಹೊಕ್ಕುಳ ಬಳ್ಳಿ ನೆಲಕ್ಕೂಡಿಸಿದವು, ತೊಡಗಿತು ಗಾಳಿಯಾಡಲು ಒಳ ಹೊರಗೆ, ಭೂಮಿ ತಾಳಕ್ಕೆ ಜೀವ ತುಡಿಯಿತು. ಆಹಾ, ನನ್ನ ಕಣ್ಣು ತೆರೆದುಕೊಂಡಿವೆ, ಜೀವ ಇರುವಲ್ಲೆಲ್ಲ ಮೈಯಾಡುತ್ತಿದೆ, ರವಿಕಿರಣ ಜಣ ಜಣ ಚೆಲ್ಲುತ್ತಿದೆ. ಅನ್ನು ಅಪ್ಪ ಅವ್ವ, ಕೈಯ ಮುಗಿ ದೇವರಿಗೆ, ದೆವ್ವಕ್ಕೆ ಹೆದರು, ಹಾಸಿರುವ ಮಡಿ ಮುಂದೆ ನಡೆ ಮುಂದೆ ನಡೆ ಮುಂದೆ, ಈ ದಾರಿಗಳೆಲ್ಲ ಇಲ್ಲಿ ಬಂದು ಕೂಡಿದವು ಯಾಕೆ? ಇವು ಇಲ್ಲಿಂದ ನಡೆದು ಮುಂದೆಲ್ಲಿ ಹೋಗುವವು? ಸೇರುವವೇ? ಇಲ್ಲಲ್ಲ, ಮುಂದೆಲ್ಲಾರು. ಸ್ವಲ್ಪ ನಿಲ್ಲೆ ತುಂಬು ಮೈಯವಳೆ, ಚರಾಚರ ವಸ್ತು ತುಂಬಿಕೊಂಡವಳೆ, ಪೌಡರ ವಾಸನೆಗೆ ಒಡ ಹುಟ್ಟಿದವಳೆ, ಹಡಗು ಹತ್ತಿಸುವ ಬೆಡಗಿ ಹಸಿರುಟ್ಟು ನಲಿಯುವ ಚೆಲುವೆ, ಹುಡುಗಾಟಕ್ಕೆ ಹುಡುಗರ ಪ್ರಾಣದಲ್ಲಾಡುವವಳೆ, ನಿನ್ನ ವೇಗದ ಲಯಕ್ಕೊಗ್ಗುತ್ತಿರುವ ಜೀವ ಇದು, ಕ್ಷಣ ನಿಂತು ಕಾಣು. ನನ್ನ ಕಣ್ಣೆದುರೇ ನನ್ನ ಜೀವ ಕಣಗಳು ಪಾಪದವು, ಬಿಸಿಲಿಗೊಣಗುತ್ತ ಚಟಪಟಗುಟ್ಟುತ್ತ ಹುಟ್ಟು ಬಿಟ್ಟು ಕೊಡುತ್ತಿವೆ, ಅರ್ಥ ಜೀವ ಕೆತ್ತಿಕೊಳ್ಳುತ್ತಿವೆ. ಆಲಿಸು, ಎದೆಗೆ ನುಗ್ಗುವ ಗಾಳಿ ಹೇಳುತ್ತಿದೆ ಏನೇನೋ, ನನ್ನದಲ್ಲದ ಮಾತುಗಳು ಯಾರವವೋ. ಇಕ ಇದು ಗದೆ ಬಿತ್ತು. ಏನೂ ಅರಿಯದ ಮುಗ್ಧ ತೊಡೆಗಳಿಗೆ ಕಲೆ ಮಾಡಿದ್ದಕ್ಕೆ ಸುಯೋಧನ ನರಳಿದ, ನರಳುವುದು ಬಿಟ್ಟು ಇರುವುದಿದ್ದರೆ ಹೇಳು. ಆಕೃತಿ ಪಡೆದುಕೊಳ್ಳುತ್ತಿದೆ ಅಮೀಬದ ಮೌನ, ಭಾರವಾಗಿದೆ ಹೊತ್ತು ಭಾರ, ಇದರ ಸುತ್ತಿಗೆ ಕತ್ತು ಅಭಿನಯಿಸುತ್ತಾ ಅಪ್ಪ ಅವ್ವ ರಾಜಕಾರಣಿಗಳು ಹಿಪ್ಪಿಗಳು ನಕ್ಸಲೈಟರು, ಈ ಜನ ಮನ ವಾಣಿ ಸುತ್ತು ಮುತ್ತು ಈಗ ಈಗಿಲಿಂದಲೇ ದ್ರವಿಸಿ ಘನವಾಗಿ ಮತ್ತೊಂದು ಆಕೃತಿಯ ತಳೆಯುವುದ ಕಾಣುತ್ತ ಬದುಕುವಾಸೆಗೆ ಜೀವ ಕೊಡಲು ಬಹುದು, ಕೊಟ್ಟು ಬದುಕಬಹುದು, ಬದುಕ ಬದುಕಬಹುದು. Thank you.